ಯೂಟ್ಯೂಬ್ ಚಾನಲ್ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತು ಹಣ ಕುರಿತು ಕಂಪ್ಲೀಟ್ ಅಪ್ಡೇಟ್ಸನ್ನು ಕೊಡ್ತೀನಿ. ದಸರಾ ಹಬ್ಬಕ್ಕೆ ಇಪ್ಪತ್ತೆರಡನೇ ಕಂತು ಹಣ ಜಮಾ ಆಯಿತಾ, ಎಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ, ಇನ್ನು ನೆಕ್ಸ್ಟ್ ಎಷ್ಟು ಫಲಾನುಭವಿಗಳಿಗೆ ಬರಬೇಕಿದೆ, ಯಾವ ಜಿಲ್ಲೆಯ ಫಲಾನುಭವಿಗಳಿಗೆ ಬರುತ್ತೆ ಏನು ಅಂತ ಹೇಳಿಬಿಟ್ಟು ಎಲ್ಲ ಥರದ ಅಪ್ಡೇಟ್ಸನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಿರುತ್ತೆ. ಆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಜೊತೆಗೆ ಕೆಳಗಡೆ ಲೈಕ್ ಬಟನ್ ಅಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಹೋಗಿ ಲೈಕು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಪ್ಪತ್ತೊಂದನೇ ಕಂತು ಹಣದವರೆಗೂ ಹಣ ಜಮಾ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತು ಹಣಕ್ಕಾಗಿ ಸಾಕಷ್ಟು ಫಲಾನುಭವಿಗಳು ವೆಯ್ಟ್ ಮಾಡ್ತಿದ್ರು. ಸೊ ಇಪ್ಪತ್ತೆರಡನೇ ಕಂತು ಹಣ ಯಾವಾಗ ಬರುತ್ತೆ ಏನು ಅಂತ ಹೇಳಿಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೈಸೂರಿನಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ನಾವು ಇದುವರೆಗೂ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡಿದ್ದೇವೆ. ಆ್ಯಂಡ್ ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತು ಹಣ ಬಿಡುಗಡೆ ಮಾಡಿ ಮೂರು ದಿನ ಆಗಿದೆ. ಇಪ್ಪತ್ತೆರಡನೇ ಕಂತು ಹಣ ಚಾಲ್ತಿಯಲ್ಲಿದೆ, ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು, ಜೊತೆಗೆ ದಸರಾ ಹಬ್ಬದ ಪ್ರಯುಕ್ತ ಇಪ್ಪತ್ತೆರಡನೇ ಕಂತು ಹಣ ಜಮಾ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇದುವರೆಗೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತು ಹಣ ಆದರೆ ಜಮಾ ಆಗಿಲ್ಲ. ಯಾಕೆ ಜಮಾ ಆಗಿಲ್ಲ ಏನು ಅಂತ ಹೇಳ್ಬಿಟ್ಟು ಅದನ್ನು ರೀಸನ್ ಆದರೆ ಕೊಡ್ತೀನಿ. ಸೊ ಅವ್ರು ಹೇಳಿದಾಗ ಅವ್ರು ಹೇಳಿ ಇನ್ನೇನು ಒಂದು ಫೋರ್ ಟು ಫೈವ್ ಡೇಸ್ ಆದರೆ ಆಯಿತು ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು four to five days back ಬಂದುಬಿಟ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ಆದರೆ ಬಿಡುಗಡೆ ಆಗಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಡಿ ಬಿ ಟಿ ಆಗುವಂಥ ಪ್ರೋಸೆಸ್ ಆದರೆ ಇರುತ್ತೆ. ಸೊ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಕನ್ಫರ್ಮೇಷನನ್ನು ಕೊಡ್ತಾರೆ, ನಾಲ್ಕರಿಂದ ಐದು ದಿನಗಳ ಹಿಂದೆನೇ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವರೇ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಈಗ ಆಗಿದ್ರೆ ಹಣ ಕೊರತೆ ಇಲ್ಲ, ಹಣ ಬಿಡುಗಡೆ ಆಗಿದೆ, ಎಲ್ಲ ಥರದ ಸಿದ್ಧತೆ ನಡೆದಿದೆ. ಬಟ್ ಇದುವರೆಗೂ ಸಹ ಡಿ ಬಿ ಟಿ ಆದರೆ ಮಾಡಿಲ್ಲ. ದಸರಾ ಹಬ್ಬದ ಪ್ರಯುಕ್ತ ಅಂದರೆ ಈಗ ದಸರಾ ಹಬ್ಬ ಯಾವಾಗ ಇದ್ದಿದ್ದು ನಿಮಗೆ ಒಂದನೇ ತಾರೀಕಾಗಲಿ ಅಥವಾ ಎರಡನೇ ತಾರೀಕಾಗಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತು ಹಣ ಆದರೆ ಜಮಾ ಆಗಿಲ್ಲ. ಯಾಕೆ ಜಮಾ ಆಗಿಲ್ಲ ಏನು ಅಂತ ಹೇಳಿಬಿಟ್ಟು ಇದುವರೆಗೂ ಯಾವುದೇ ಕಾರಣ ಆದರೆ ಸಿಕ್ಕಿಲ್ಲ. ಬಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇರುವಂತಹ ಒಂದು ಭರವಸೆ ಏನು ಅಂತ ಅಂದರೆ, ನಿಮಗೆ ಬಂದ್ಬಿಟ್ಟು ಹಣ ಬಿಡುಗಡೆ ಆಗಿದ್ದಾದಮೇಲೆ ಯಾವ ಟೈಮ್ಗಾದ್ರೂ ಹಣ ಡಿ ಬಿ ಟಿ ಆದರೆ ಆಗ್ಬೋದು. ಸೊ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಈ ಒಂದು ಅಪ್ಡೇಟ್ಸ್ ಬಂದಾಗ ದಸರಾ ಹಬ್ಬಕ್ಕೆ ಹೇಳಿದ್ದಾರೆ ಅಂತ ಅಂದರೆ ನಿಮಗೆ ಎಕ್ಸಾಕ್ಟಾಗಿ ದಸರಾ ಹಬ್ಬದ ದಿನವೇ ಹಣ ಜಮಾ ಮಾಡೋದಿಲ್ಲ, ದಸರಾ ಹಬ್ಬ ಆಗಿದ್ದಾದಮೇಲೆ ಬರುವಂಥ ಸಾಧ್ಯತೆಗಳಾದರೆ ಇದ್ದಾವೆ ಅಂತ ಹೇಳಿಬಿಟ್ಟು. ಸೊ ನೀವು ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಾ, ನಾನೇನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲರಲ್ಲೂ ಅಂತ ಅಂದರೆ ದಯವಿಟ್ಟು ಇನ್ನೂ ಸ್ವಲ್ಪ ದಿನಗಳ ಕಾಲ ವೆಯ್ಟ್ ಮಾಡಿ, ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಆ್ಯಂಡ್ ನಿಮ್ಗಿಲ್ಲಿರುವಂತಹ ಗುಡ್ ನ್ಯೂಸ್ ಏನು ಅಂತ ಅಂದರೆ, ಕಾಂಗ್ರೆಸ್ ಸರ್ಕಾರ ಮಾಡಿದಂತಹ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಂದರೆ ಎಲ್ಲ ಯೋಜನೆಗಳ ಬಗ್ಗೆಯೂ ಸಹ ಸಾಕಷ್ಟು ಚರ್ಚೆ ಆದರೆ ನಡೀತಿದೆ. ಆ್ಯಂಡ್ ಈಗ ಬರ್ತಿರುವಂತಹ ಅಪ್ಡೇಟ್ಸ್ ಏನು ಅಂತ ಅಂದರೆ, ಇಲ್ಲಿ ಬಂದ್ಬಿಟ್ಟು ಈ ಎಲ್ಲ ಗ್ಯಾರಂಟಿ ಯೋಜನೆಗಳ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಮಾತನಾಡ್ತಿದ್ದಾರೆ. ಜೊತೆಗೆ ಏನು ಅಂತ ಅಂದರೆ ಈ ಎಲ್ಲ ಒಂದು ಯೋಜನೆಗಳಿಗೂ ಸಹ ಇದ್ದಂಥ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು, ಇದ್ದಂತಹ ಎಲಿಜಿಬಿಲಿಟಿ ಆಗಿರ್ಬೋದು, ಇದ್ದಂತಹ ಒಂದಿಷ್ಟು ರೂಲ್ಸ್ ಎಲ್ಲನೂ ಚೇಂಜ್ ಆಗ್ತಾ ಇದೆ. ಆ್ಯಂಡ್ ನೆಕ್ಸ್ಟು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಬಡವರಿಗೆ ಕರೆಕ್ಟಾಗಿ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರು ಬಂದ್ಬಿಟ್ಟು ಇಲ್ಲಿ ಒಂದು ಸಾಕಷ್ಟು ಸಭೆಗಳನ್ನು ನಡೆಸ್ತಾ ಇದ್ದಾರೆ ಅಂತ. ಸೊ ಇದೊಂದು ನಿಮಗೆ ಗುಡ್ ನ್ಯೂಸ್ ಆದರೆ ಇರುವಂಥದ್ದು. ಸೊ ಈಗ ನಿಮ್ಗೆ ಏನು ಅನಿಸುತ್ತೆ ಅಂತಂದರೆ ಗುಡ್ ನ್ಯೂಸ್ ಅಂತ ಹೇಳ್ತಾರೆ, ಬಟ್ ಯಾವುದು ಕರೆಕ್ಟಾಗಿ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ನೋಡಿ ಇಪ್ಪತ್ತೆರಡನೇ ಕಂತು ಹಣ ಬಂದುಬಿಟ್ಟು ಅತಿ ಶೀಘ್ರದಲ್ಲೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ದಸರಾ ಹಬ್ಬದ ಪ್ರಯುಕ್ತ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದೆ. ಅವಾಗಲೇ ನಾನು ಮೆನ್ಷನ್ ಮಾಡಿದ್ದೆ, ದಸರಾ ಹಬ್ಬದ ಪ್ರಯುಕ್ತ ಅಂತ ಅಂದ್ರೆ ನಿಮಗೆ ಒಂದನೇ ತಾರೀಕು ಎರಡನೇ ತಾರೀಕು ಒಳಗಡೆನೆ ಬರೋದಿಲ್ಲ, ನಿಮಗೆ ಈ ತಿಂಗಳು ಹತ್ತನೇ ತಾರೀಕು ಒಳಗಡೆ ಹಣ ಜಮಾ ಆಗುತ್ತೆ. ಯಾಕಂತ ಅಂದರೆ ಹಣ ಬಿಡುಗಡೆ ಆಗಿದ್ದ ಆದಮೇಲೆ D B T process start ಆಗೋದು ಯಾವಾಗಲೂ ಲೇಟ್ ಆಗುತ್ತೆ. ಬಟ್ ಯಾವಾಗ once D B T process start ಆಗುತ್ತೆ, ಸ್ಟಾರ್ಟ್ ಆಗಿದ್ದ ಆದಮೇಲೆ ಟೆನ್ ಡೇಸ್ ಒಳಗಡೆ ಇಲ್ಲ ಅಂತಂದರೆ ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಂತಲೇ ಅಲ್ಲ, ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ನಿಮಗೆ ಈಗ ಏನು ಫ್ರೀ ಕರೆಂಟ್ ಆದರೆ ಸಿಗ್ತಿದೆ ಗೃಹಜ್ಯೋತಿ ಯೋಜನೆ ಆಗಿರ್ಬೋದು, ಯುವನಿಧಿ ಯೋಜನೆ ಆಗಿರ್ಬೋದು, ಈ ಎಲ್ಲ ಒಂದು ಯೋಜನೆಗಳಿಗೂ ಈಗ ಒಂದಿಷ್ಟು ರೂಲ್ಸ್ ಆದರೆ ಚೇಂಜ್ ಆಗುವಂತಹ ಅವಕಾಶ ಇದೆಯಂತೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಿರುವಂಥದ್ದು ಒಂದಿಷ್ಟು ಕಡೆ ಈಗ ಅಫಿಷಿಯಲ್ ಮಾಧ್ಯಮ ಚಾನಲ್ಸ್ಗಳಲ್ಲೇ ಬರ್ತಿದೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರ ಅಧಿವೇಶನದಲ್ಲಿ ಸಾಕಷ್ಟು ಸಭೆಗಳಾದರೆ ಮುಂದೆ ನಡೆಯುತ್ತೆ, ಎಲ್ಲ ಥರದ ಚೇಂಜಸ್ ಆದರೆ ಆಗುತ್ತೆ, ಓಕೆನಾ. ಸೊ ಈಗ ನೀವೇನು ಕನ್ಫರ್ಮ್ ಮಾಡ್ಕೋಬೇಕು ಅಂತ ಅಂದರೆ ಈಗ ಎರಡನೇ ತಾರೀಕುವರೆಗೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತು ಹಣ ಜಮಾ ಆಗುವಂಥ ಪ್ರೋಸೆಸ್ಸು ಸ್ಟಾರ್ಟ್ ಆಗಿಲ್ಲ, ಯಾವ ಜಿಲ್ಲೆಯ ಫಲಾನುಭವಿಗಳಿಗೂ ಬಂದಿಲ್ಲ. ಸೊ ನಿಮಗೂ ಬರುತ್ತಾ, ಇದೇ ಜಿಲ್ಲೆಗೆ ಅಂತ ಏನಿಲ್ಲ. Once D B T process ಶುರು ಆಗಿದ್ದ ಆದಮೇಲೆ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತ ಅಂದರೆ ಇಪ್ಪತ್ತೆರಡನೇ ಕಂತು ಹಣ ಕುರಿತು ನಿಮಗೆ ಇದು ಬಿಡುಗಡೆ ಆಗಿರೋದ್ರಿಂದ ಯಾವ ಟೈಮಿಗಾದರೂ ಡಿ ಬಿ ಟಿ ಆಗ್ಬೋದು. ಒನ್ಸ್ ಡಿ ಬಿ ಟಿ ಆಗಿದ್ದಾದಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ನಮ್ಮ ನಾನು ನಿಮಗೆ ಲೈವ್ ಪ್ರೂಫ್ ಮೂಲಕ ವೀಡಿಯೋಸನ್ನು ಮಾಡಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕಂತು ಹಣ ಒಟ್ಟಿಗೆ ಬರುತ್ತೆ, ಅಥವಾ ಇಪ್ಪತ್ತೆರಡು ಕಂತು ಹಣ ಅಲ್ಲದೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ರೀತಿ ಕಂತು ಹಣ ಬರುತ್ತೆ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸದ್ಯದ ಮಟ್ಟಿಗೆ ಇರುವಂತಹ ಪರಿಸ್ಥಿತಿಯ ಪ್ರಕಾರ ನೋಡೋದಾದರೆ ನಿಮಗೆ ಈ ತಿಂಗಳಲ್ಲಿ ಕೇವಲ ಇಪ್ಪತ್ತೆರಡನೇ ಕಂತು ಹಣ ಬಂದರೆ ಸಾಕು ಅನ್ನುವಂಥ ಪರಿಸ್ಥಿತಿ ಇದೆ. ಯಾಕಂತ ಅಂದರೆ ಇಲ್ಲಿ ನೋಡಿ ಇಪ್ಪತ್ತೆರಡನೇ ಕಂತು ಹಣ ಜಮಾ ಮಾಡುವಂಥ ಪ್ರೋಸೆಸನ್ನು ಸ್ವಲ್ಪ ಸ್ವಲ್ಪನೇ ಮುಂದೆ ತರ್ತಾನೆ ಇದ್ದಾರೆ. ಬಟ್ ಈ ಸರಿ ಮುಂದೆ ತರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ತಿಂಗಳಲ್ಲಿ ಆದಷ್ಟು ಬೇಗ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಈಗ ಇವತ್ತಿನ ಈ ವಿಡಿಯೋಗೆ ಪ್ರತಿಯೊಬ್ಬರು ಕಮೆಂಟನ್ನು ಮಾಡಿ ನಿಮಗೆ ಇಪ್ಪತ್ತೆರಡನೇ ಕಂತು ಹಣ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಎಷ್ಟು ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತು ಹಣ ರಿಸೀವ್ ಆಗಿದೆ, ಇಪ್ಪತ್ತೆರಡನೇ ಕಂತು ಹಣ ರಿಸೀವ್ ಹಣಕ್ಕಾಗಿ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi Updates for more updates.